ಶ್ರೀರಾಮಕೃಷ್ಣರು ಗದಾಧರಾಗಿದ್ದಂತಹ ಸಂದರ್ಭ, ದಕ್ಷಿಣೇಶ್ವರದ ಕಾಳಿ ಮಾತೆಯನ್ನು ಪೂಜೆ ಮಾಡ್ತಾ ಇದ್ದಂತಹ ಸಂದರ್ಭ ಸಾಕ್ಷಾತ್ಕಾರವಾಗಿದೆ. ಅವರ ವಿಷಯದಲ್ಲಿ ರಾಣಿ ರಾಸಮಣಿಗೆ ತುಂಬಾ ಅಭಿಮಾನ. ಕಾಳಿ ಮಾತೆಯನ್ನು ಜಾಗೃತಗೊಳಿಸಿದಂತಹ ಒಬ್ಬ ದಿವ್ಯ ಪೂಜಾರಿ ಈತ, ಸಾಕ್ಷಾತ್ ಅವತಾರ ಪುರುಷ ಅಂತ ಆಗಾಗಲೇ ಹೆಸರು ಬರೋದಕ್ಕೆ ಶುರುವಾಗಿದೆ. ರಾಣಿ ರಾಸಮಣಿ ಅಂತ ಹೇಳಿದ್ರೆ ಅವಳು ಸಾಕ್ಷಾತ್ ರಾಣಿ ಅನ್ನೋ ಅಲ್ದಿದ್ರು ತನ್ನ ಶ್ರೀಮಂತಿಕೆಯ ಬಲದಿಂದ ರಾಣಿ ಅಂತ ಕರೆಸಿಕೊಂಡವಳು. ಅವಳು ಆಗಾಗ ಮನಸ್ಸಿಗೆ ಬೇಸರವಾದಾಗ ದಕ್ಷಿಣೇಶ್ವರಕ್ಕೆ ಬಂದು ಶ್ರೀರಾಮಕೃಷ್ಣ ದಿವ್ಯ ಸಾನ್ನಿಧ್ಯದಲ್ಲಿ ಹೊತ್ತು ಕಲೀತಾ ಇದ್ಲು. ಒಂದಾನೊಂದು ದಿನ ಅವಳ ಮನಸ್ಸಿಗೆ ತುಂಬಾ ಚಿಂತೆ ಇತ್ತು. ಅದರಿಂದ ಶ್ರೀರಾಮಕೃಷ್ಣ ಕೇಳ್ಕೊಡ್ತಾರೆ, ತಂದೆ ದಯವಿಟ್ಟು ಇವತ್ತು ತಾಯಿ ಮೇಲೆ ನಾನು ಹಾಡು ಹೇಳಬೇಕು, ನಾನು ಅದನ್ನು ಕೇಳಬೇಕು ಅಂತ. ದೇವಸ್ಥಾನದ ಗರ್ಭಗುಡಿಯಲ್ಲಿ ಕುಳಿತು ಶ್ರೀರಾಮಕೃಷ್ಣರು ತಮ್ಮ ದೇವ ದುರ್ಲಭ ಕಂಠದಿಂದ ಜಗನ್ಮಾತೆಯ ಹಾಡನ್ನ ಸುಮಧುರವಾಗಿ ಹಾಡ್ತಾ ಇರ್ತಾರೆ. ರಾಣಿ ಕೂಡ ಕೇಳ್ತಾ ಇರ್ತಾಳೆ. ಹಾಡಿನೇನು ಅರ್ಧ ಆಗಿದೆ. ಇದ್ದಕ್ಕಿದ್ದಂತೆ ಶ್ರೀರಾಮಕೃಷ್ಣ ಹಾಡು ಹೇಳೋದನ್ನು ಬಿಟ್ಟು ಪಠಾರ್ ಅಂತ ರಾಣಿಯ ಕೆನ್ನೆಗೆ ಒಂದು ಏಟನ್ನು ಬಿಗೀತಾರೆ. ಸುತ್ತಮುತ್ತ ಇರತಕ್ಕಂಥ ಜನ, ರಾಣಿಯ ಸೇವಕರು, ಪರಿಚಾರಕರು ಎಲ್ಲ ಓಡಿ ಬಂದು, ಹಿಡ್ಕೊಳ್ಳಿ ಆ ಪೂಜಾರಿನ, ನಮ್ಮ ರಾಣಿ ಹೊಡೆದು ಅಂತ ಹೇಳಿದ್ರೆ ಏನು ಅಂತ ಗಲಾಟೆ ಎಬ್ಬಿಸಿದ್ರೆ ತಕ್ಷಣ ರಾಣಿ ಹೇಳ್ತಾಳೆ, ಅವ್ರನ್ನೇನಾದ್ರೂ ಮುಟ್ಗಿಟ್ಟೀರಾ, ನಿಮ್ಮ ಪ್ರಾಣ ಉಳಿಲಿಕ್ಕಿಲ್ಲ, ಏನು ಮಾಡಬೇಡಿ, ದೂರ ಸರೀರಿ, ನನಗೊತ್ತು ಏನು ಮಾಡಬೇಕು ಅಂತ. ಶ್ರೀರಾಮಕೃಷ್ಣರು ಏಟ್ ಬಿಗಿಯುವಾಗ ಹೇಳಿದ್ರಂತೆ, ಏನು ಇಲ್ಲೂ ನಿನಗೂ ಅದೇ ಯೋಚನೆನೋ? ಏನು ಅರ್ಥ ಅದಕ್ಕೆ ಅಂದ್ರೆ, ಹಾಡನ್ನು ಕೇಳ್ತಾ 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 ಶ್ರೀರಾಮಕೃಷ್ಣ ಪಾಡಿಗೆ ಹಾಡು ಹೇಳ್ತಾ ಇದ್ದಾರೆ. ಇವಳು ಕೇಳುವಂತೆ ಕುಳಿತಿದ್ದಾಳೆಯೇ ಹೊರತು ಅವಳ ಮನಸ್ಸು ಮಾತ್ರ ಅಲ್ಲಿರಲಿಲ್ಲ. ಯಾವುದೋ ಒಂದು ಕೋರ್ಟ್ ಕೇಸ್ನಲ್ಲಿ ನಿಂತಿತ್ತು. ಅದನ್ನು ಹೇಗೆ ಗೆಲ್ಲಬೇಕು ಅಂತ ಯೋಚನೆ ಮಾಡ್ತಾ ಇತ್ತು. ಅವಳು ಮನಸ್ಸಿನಲ್ಲಿ ಆಲೋಚನೆ ಮಾಡಿದ್ದನ್ನ ಗುರುತಿಸಿದಂತಹ ಶ್ರೀರಾಮಕೃಷ್ಣರು, ಆ ಮನಸ್ಸನ್ನು ಓದಿದಂತಹ ಶ್ರೀರಾಮಕೃಷ್ಣರು ಒಂದು ಮಾತು ಹೇಳ್ಬೋದಾಗಿತ್ತು, ಸುಮ್ಮನೆ ಬಾಯಿನಲ್ಲಿ ಹೇಳ್ಬೋದಾಗಿತ್ತು. ಏನು ಅಂತ, ಯಾತಕ್ಕೆ ಇಲ್ಲದನ್ನ ಅದನ್ನೆಲ್ಲ ಯೋಚನೆ ಮಾಡ್ತಾ ಇದೀಯ, ಹಾಡು ಕೇಳೋಕು ಅಂತ ಬಂದಿದ್ದೀಯ, ಸುಮ್ಮನೆ ಶಾಂತವಾಗಿ ಹಾಡನ್ನು ಕೇಳೋದು ಬಿಟ್ಟು ಜಗನ್ಮಾತೆಯಲ್ಲಿ ಮನಸ್ಸನ್ನು ಹಿಡಿದು ಬಿಟ್ಟು ಅಂತ ಒಂದು ಮಾತನ್ನ ಹೇಳ್ಬೋದಾಗಿತ್ತು, ಸ್ವಲ್ಪ ಗದರಿಸ್ಬೋದಾಗಿತ್ತು. ಆದ್ರೆ ಒಂದೇಟ್ ಬಿಗದೇ ಬಿಟ್ರು. ಇವ ಪೂಜಾರಿ, 7 ರೂಪಾಯಿ ಸಂಬಳ, ಅವಳು ರಾಣಿ, ಅವಳೇ ಕೆಲಸ ಕೊಟ್ಟಿದ್ದು ಇವರಿಗೆ. ಅಂಥವಳಿಗೆ ಕೆನ್ನೆಗೆ ಅದು ಕೂಡ ಒಂದನೇದಾಗಿ ರಾಣಿ, ಎರಡನೇದಾಗಿ ಕೆಲಸ ಕೊಟ್ಟವಳು, ಮೂರನೇದಾಗಿ ಹೆಂಗಸು. ಒಬ್ಬ ಹೆಂಗಸಿಗೆ ಒಬ್ಬ ಗಂಡಸು ಹೊಡೆಯೋದ್ರೆ ಏನರ್ಥ, ಅದು ಕೂಡ ದೇವಿಯ ಸನ್ನಿಧಿಯಲ್ಲಿ. ಇದೆಲ್ಲ ಚಿತ್ರ ಭಾವಿಸಿಕೊಳ್ಬೇಕು ನಾವು. ಇಂಥ ಸಂದರ್ಭದಲ್ಲಿಯೂ ಕೂಡ ಆ ರಾಣಿಯೂ ಪಾಠ ಕಲ್ತ್ಲು, ಅವರು ಕೂಡ ಹಿಂದೆ ಮುಂದೆ ನೋಡದೆ ಬಿಗಿದ್ರು. ಯಾತಕ್ಕೆ ಅಂತ ಹೇಳಿದ್ರೆ, ಅವಳ ಮನಸ್ಸನ್ನ ಭಗವದ್ ಅಭಿಮುಖಗೊಳಿಸಬೇಕಾದ್ರೆ ಇದೊಂದೇ ಉಪಾಯ ಅಂತ. ಆ ಸಾಧುವಿನ ಹೊಡೆತದ ಪರಿಣಾಮವಾಗಿ ಅವಳ ಮನಸ್ಸಿನಲ್ಲಿ ಸಂಪೂರ್ಣ ಪರಿವರ್ತನೆ ಉಂಟಾಗಿ ಜಗನ್ಮಾತೆಯ ಮುಂದೆ ಜಗನ್ಮಾತೆಯಲ್ಲಿಯೇ ತಲ್ಲೀನಲಾಗ್ತಾಳವಳು. ಈ ರೀತಿಯಲ್ಲಿ ಶ್ರೀರಾಮಕೃಷ್ಣರು ಮಾನಸಿಕ ಕ್ಷೇತ್ರದಲ್ಲಿ ಅನ್ಯಾಯ ನಡೀತಾ ಇದ್ರೂ ಕೂಡ ಶಿಕ್ಷೆಯನ್ನು ವಿಧಿಸಿ ಅವ್ರನ್ನ ಸರಿದಾರಿಗೆ ತಂದುಕೊಳ್ತಾ ಇದ್ರು. ಈ ರೀತಿಯಲ್ಲಿ ವಿನಯ ಮತ್ತು ಶಕ್ತಿ, ಕರ್ತವ್ಯ ನಿಷ್ಠುರತೆ ಮತ್ತು ಆರ್ದ್ರ ಹೃದಯ, ಕುಸುಮದಂತೆ ಕೋಮಲ, ವಜ್ರದಂತೆ ಕಠಿಣ, ಇಂಥ ಅದ್ಭುತವಾದಂತಹ ಹೃದಯ ಸಂಪತ್ತಿ ಇದ್ದಂತಹ ಶ್ರೀರಾಮಕೃಷ್ಣರು ಇವತ್ತು ತಮ್ಮ ಹೆಸರಿನಲ್ಲಿ ನಿರ್ಮಾಣಗೊಂಡಂತಹ ಈ ಮಹಾಸಂಸ್ಥೆಯನ್ನ ತಮ್ಮದೇ ಆದಂತಹ ರೀತಿಯಲ್ಲಿ, ಅವ್ಯಕ್ತವಾದಂತಹ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಾಧುಗಳಾದಂತಹ ನಾವು ಕೆಲವು ಸರ್ತಿ, ನಮಗೂ ಕೆಲವು ಸರ್ತಿ ಅಜ್ಞಾನ ಕವಿದು ನಾನು ಮಾಡಿದ್ದು ಅಂತ ಹೇಳಿದ್ರು ಕೂಡ ಅವರು ಅದನ್ನು ಸಹಿಸಿಕೊಂಡು ಹೌದಪ್ಪ ನೀನೇ ಮಾಡಿದ್ದು ಅಂತ ಅವರೇ ಮಾಡಿಸ್ಕೊಳ್ತಾ ಇದ್ದಾರೆ. ಅವರು ವಚನವೇದ ವಚನವೇದ ಅಂತ ಹೇಳ್ತಕ್ಕಂಥ ಕನ್ನಡದಲ್ಲಿ ಅಥವಾ ಗಾಸ್ಪೆಲ್ ಆಫ್ ಶ್ರೀರಾಮಕೃಷ್ಣ ಅಂತ ಇಂಗ್ಲೀಷಲ್ಲಿ ಇರ್ತಕ್ಕಂಥ ಗ್ರಂಥದಲ್ಲಿ ಒಂದು ಮಾತನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದಿದ್ದೇನಪ್ಪ ಅಂದ್ರೆ, ಆಮಿ ಯಂತ್ರ ತುಮಿ ಯಂತ್ರಿ, ನಾನು ಯಂತ್ರ ನೀನು ಯಂತ್ರಿ, ನಾನು ರಥ ನೀನು ರಥ ನಡೆಸುವಂತಹ ಚಾಲಕಿ. ಈ ರೀತಿಯಲ್ಲಿ ಜಗನ್ಮಾತೆಯನ್ನ ಹೇಳ್ತಾ ಇದ್ರು. ಅವಳ ಇಚ್ಛೆಯಂತೆ ಎಲ್ಲವೂ ನಡೀತಾ ಇದೆ ಅಂತನ್ನುವ ಮಾತನ್ನ ಪುನಃ ಪುನಃ ಹೇಳ್ಕೊಟ್ಟು, ಯಾವ ರೀತಿಯಲ್ಲಿ ದೇವರ ಮುಂದೆ ನಮ್ಮ ವಿನಯವನ್ನು ನಾವು ತೋರಿಸಿಕೊಳ್ಬೇಕು, ವಿನಯದಿಂದ ಇರಬೇಕು. ಹಾಗೆ ಆ ದೇವರ ಪ್ರತಿನಿಧಿಗಳಾದಂತಹ ಸಾಧು ಸಜ್ಜನರ ಮುಂದೆಯೂ ಕೂಡ ಹೇಗೆ ವಿನಯದಿಂದ ಇರಬೇಕು ಅಂತನ್ನುವ ದಿವ್ಯವಾದ ಪಾಠವನ್ನು ಹೇಳಿ ಕೊನೆಗೆ ಅವರು ಹೇಳ್ತಾರೆ, ನೋಡಿ ಹೇಗೆ ಎತ್ತರದಲ್ಲಿರ್ತ ಒಂದು ಬೆಟ್ಟ, ಒಂದು ಎತ್ತರಕ್ಕಿರ್ತಕ್ಕಂತಹ ಬೆಟ್ಟದ ಮೇಲೆ ಹೇಗೆ ನೀರು ನಿಲ್ಲುವುದಿಲ್ವೋ, ಕೆಳಗಡೆ ಇರ್ತಕ್ಕಂತಹ ಹಳ್ಳದಲ್ಲಿ ಹೇಗೆ ನೀರು ನಿಲ್ತದೋ, ಅದೇ ರೀತಿಯಲ್ಲಿ ಯಾರು ದುರಹಂಕಾರ ಅಂತನ್ನುವ ಬೆಟ್ಟವನ್ನ ಬೆಳೆಸ್ಕೊಂಡಿರ್ತಾನೋ ಅವನಲ್ಲಿ ಜ್ಞಾನ ನಿಲ್ಲುವುದಿಲ್ಲ. ಯಾರು ವಿನಯಶಾಲಿಯಾದಂತಹ ಒಂದು ಹಳ್ಳ ಅಂತ ಮಾಡ್ಕೊಂಡಿರ್ತಾನೋ ಅಲ್ಲಿ ನೀರು ನಿಲ್ತದೋ, ಅದೇ ರೀತಿಯಲ್ಲಿ ಅಂತಹ ವಿನಯಶಾಲಿಯಲ್ಲಿ ಮಾತ್ರವೇ ಜ್ಞಾನ ನಿಲ್ಲುತ್ತದೆ. ಭಗವಜ್ಞಾನ, ವಿವೇಕ ಜ್ಞಾನ, ಭಗವಜ್ಞಾನ, ವಿವೇಕ ಜ್ಞಾನ ಅದು ನಿಲ್ಲಬೇಕಾದ್ರೆ, ನಿಂತು ಆ ಜ್ಞಾನದ ಮೂಲಕ ನಮ್ಮ ಜೀವನ ಧನ್ಯವಾಗಬೇಕಾದ್ರೆ, ಸಾರ್ಥಕವಾಗಬೇಕಾದ್ರೆ ನಾವು ವಿನಯಶಾಲಿಗಳಾಗಬೇಕು. ಆದರೆ ನಮ್ಮ ಸುತ್ತಮುತ್ತ ಇರತಕ್ಕಂತಹ ದುರಾಚಾರ, ದುರಾಡಳಿತ ಇವುಗಳನ್ನು ಕಂಡಾಗ ಅದನ್ನು ಸದೆ ಬಡಿಯುವಂತಹ ಪರಾಕ್ರಮವನ್ನು ಇಟ್ಕೊಂಡಿರಬೇಕು ಅಂತನ್ನುವ ದಿವ್ಯಾದ್ಭುತವಾದಂತಹ ಸಂದೇಶವನ್ನ ತಮ್ಮ ಜೀವನದ ಮೂಲಕ ಹೇಳಿದ್ದಾರೆ. ಅದನ್ನು ನಾವು ಧ್ಯಾನಿಸ್ತಾ ನಮ್ಮ ಜೀವನವನ್ನ ಸಾರ್ಥಕಪಡಿಸಿಕೊಳ್ಳೋಣ.